ನಾನು ಒಂದು ಮಾತು ಹೇಳಿದೆ, ಇಲ್ಲಿ ಅನೇಕ ಧಾರ್ಮಿಕ ಧರ್ಮಾಧಾರಿತ ಹತ್ಯೆಗಳು ನಡೆಯಿತು. ನಾನು ಒಂದು ಹೇಳ್ತಾ ಇದ್ದೆ, ಒಂದು SIT ಮಾಡಬೇಕು ಅಂತ ಹೇಳಿ. ಎಲ್ಲ ಧರ್ಮಾಧಾರಿತ ಹತ್ಯೆಗಳು, ಅದು ಹಿಂದೂ ಆಗಲಿ ಮುಸ್ಲಿಂ ಆಗಲಿ, ಕೊಟ್ಟು ಒಂದು SIT ಮಾಡಿ ಅಂತ ಹೇಳಿ. ಖಂಡಿತವಾಗಿ ನಾನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಯಲ್ಲಿ ನಾನು ಸಹ ಒಂದು ವಿನಂತಿ, SIT ಜಿಲ್ಲೆಗೆ ಮಾಡೋದ್ರ ಮೂಲಕ ಯಾರು ಹತ್ಯೆ ಆಗಿದೆ ಅದರ ಹಿಂದೆ ಇರ್ತಕ್ಕಂಥ ಯಾರು ಅಂತ ತಿಳ್ಕೊಂಡ್ರೆ RSS ನ ಬಣ್ಣ ಬಯಲಾಗುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನಷ್ಟು ನಾನು ಹೇಳಲಿಕ್ಕೆ ಇಷ್ಟ.
ಈಗ RSS ಚಟುವಟಿಕೆ ನಿಷೇಧ ಮಾಡಿದರೆ ಮತ ಗಳಿಕೆ ಜಾಸ್ತಿ ಆಗ್ಬೋದು ಅಂತೆಲ್ಲ ಕರಾವಳಿ.
ನಾವು ಮತಗಳಿಕೆಗೆ congress ಪಕ್ಷ ಯಾವತ್ತು, ಅದು bjp ಅವರ ಎಲ್ಲ ಕಾರ್ಯಕ್ರಮ ಮತಗಳಿಕೆ ಕಾರ್ಯಕ್ರಮ ಯಾವುದಲ್ಲ. ಪ್ರತಿಯೊಂದು ವಿಷಯಗಳು ಕೂಡ bjp ಯ ಏನು ಕಾರ್ಯಕ್ರಮ ಇದೆ ಅದು ಚುನಾವಣೆ ದೇಶ. ಇವತ್ತು ಬಿಹಾರದಲ್ಲಿ 10,000 ಕೊಡ್ತಾರೆ, ಲೇವಡಿ ಮಾಡ್ತೇವೆ ಅಂತ ಹೇಳಿದಂತ ಮೋದಿ ಅವರು 10,000 ರೂಪಾಯಿ ಕೊಡ್ತಾರೆ ಒಂದು ಹೆಣ್ಮಕ್ಳಿಗೆ. ಅದು ಯಾಕಾಗಿ? ಉದ್ದೇಶ ಒಟ್ಟು ಎಲೆಕ್ಷನ್ಗೆ, ಓಟಿಗಾಗಿ. ಅವರು ಯಾವ ರಾಜ್ಯದಲ್ಲಿ ಓಟ್ ಆಗುತ್ತೆ ಆ ರಾಜ್ಯಕ್ಕೆ ಹೋಗ್ತಾರೆ, ಅಲ್ಲಿ ಓಟಿನ ಬೇಟೆಯನ್ನ ಮಾಡ್ತಾರೆ, ಓಟು ಗಿಟ್ಟಿಸ್ಕೊಳ್ತಾರೆ, ಇನ್ನೊಂದು ರಾಜ್ಯಕ್ಕೆ ಹೋಗ್ತಾರೆ. ಅವರ ಪಕ್ಷದ ಒಂದು ಸಿದ್ಧಾಂತವೇ ಚುನಾವಣೆ ಗೆಲ್ಲುವುದು. ಆ ಚುನಾವಣೆ ಗೆಲ್ಲಲಿಕ್ಕೆ ಏನೆಲ್ಲ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾರೆ ಅವರು. ನೋಡಿ, ನಾನು ಹೇಳ್ತೇನೆ, ಧರ್ಮದ ದೇವರ ದೇಶ ಪ್ರೇಮದ ಹೆಸರಲ್ಲಿ ಮಾತಾಡ್ತಾರೆ. ದೇವರು ಧರ್ಮ ದೇಶ ಪ್ರೇಮ ಅದು ಬರೀ ನಾಟಕ. ಅವರ ಮನಸ್ಸಲ್ಲಿ ಖಂಡಿತ ಅದಲ್ಲ. ಅವರಿಗೆ ಏನು ಲಾಭ ಆಗ್ತಾ ಇದೆ. ಇವತ್ತು ತಾಲಿಬಾನ್ ಬಗ್ಗೆ ಮಾತಾಡ್ತಕ್ಕಂಥ ತಾಲಿಬಾನ್ ಮಂತ್ರಿಗಳು ತಂದು ಬಹುಶಃ ಅವರಿಗೆ ಬಹಳ ರೀತಿಯ ಸನ್ಮಾನ ಮಾಡಿದ್ರು. ಬಹುಶಃ ಇಂಥ ಇದು ಯಾಕೆ ಮಾಡ್ತಾರೆ? ಅವರು ಓಟಿಗಾಗಿ ಅವರು ಮಾಡುದು. congress ನೀವು ಹೇಳಿ ಉದಾಹರಣೆ, congress ಓಟಿಗಾಗಿ ಮಾಡೋ ಕಾರ್ಯಕ್ರಮ ಯಾವುದಿಲ್ಲ. ಇಷ್ಟೆಲ್ಲ ಈ ಜಿಲ್ಲೆಯಲ್ಲಿ ಆದಂತ ಘರ್ಷಣೆಗಳು, ಈ ಮತೀಯ ಸಾಮಾಜಿಕ ತೊಡಕಾಗ್ತಕ್ಕಂಥದ್ದು, ಇವತ್ತು ಬಟೇಗ ಅಥವಾ ಕಟೇಗ ಅಂತ ಒಂದು ಹೇಳಿ ಕೊಡ್ತಾರೆ ಒಬ್ಬ ರಾಜ್ಯದ ಮುಖ್ಯ. ಬಟೇಗ ಅಥವಾ ಕಟೇಗ ಅಂದ್ರೆ ನಮ್ಮ ಓಟುಗಳು ಕಟ್ಟಾಗಬಾರ್ದು ಅಂತ ಹೇಳಿ. ಅಂದ್ರೆ ನಾವು 80 ಭಾಗ ನಾವಿದ್ದೇವೆ, ಅವ್ರು ನೇರವಾಗಿ 90 ಭಾಗ ಬಹುಸಂಖ್ಯಾತರಿದ್ದಾರೆ, ಅಲ್ಪಸಂಖ್ಯಾತರು 20 ಭಾಗಕ್ಕಿಂತ ಕೆಳಗಿದ್ದಾರೆ. ಅದರ ಅರ್ಥ ಏನು? ಬಹಳ ಅರ್ಥಗರ್ಭಿತವಾದಂತ ವಿಚಾರ ಅದು. ಅದನ್ನ ನಾವು ಸಾಮಾನ್ಯ ತಿಳ್ಕೊಳ್ಬಾರ್ದು. ಬಟ್ಟೆಗ ಅಥವಾ ಕಟೇಗ ಅಂದ್ರೆ ವಿಭಾಗ ಮಾಡಿ ಮಾತಾಡೋದು. ಅದು ಯಾಕೆ ಅಂತ ಹೇಳಿದ್ರೆ ಯಾರ ಮೇಲೆ ಪ್ರೀತಿಯಿಂದಲ್ಲ, ಓಟಿಗೆ ಬೇಕಾಗಿ. ಇವತ್ತು ಲೇವಡಿ ಮಾಡ್ತೇವೆ ಅಂತ ಹೇಳ್ತಾ ಅವ್ರು ಲೇವಡಿ ಮಾಡ್ತಾರಲ್ಲ, ಅದು ಯಾಕೆ? ಅದು ಸಹ ಓಟಿಗಾಗಿ. bjp ಯವರ ಕೆಲಸನೇ ಓಟಿಗಾಗಿ. ಜನರನ್ನ ವಿಷ ಬೀಜ ಬಿತ್ತಿ ವಿಭಜಿಸ್ತಕ್ಕಂಥ ಕೆಲಸವನ್ನು ಮಾಡೋದು ಕೂಡ ಓಟಿಗಾಗಿ. ಈ ಮನುಷ್ಯ ಮನುಷ್ಯರ ಮಧ್ಯೆ ಜಗಳ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡೋದು ಅದು ಓಟಿಗಾಗಿ. ಹಿಂದೂ ಮುಸ್ಲಿಂ ಗಲಾಟೆ ಮಾಡತಕ್ಕಂಥ ಓಟಿಗಾಗಿ. ಇಂಡಿಯಾ ಪಾಕಿಸ್ತಾನ ವಿಷಯವನ್ನು ಎತ್ತತಕ್ಕಂಥ ಓಟಿಗಾಗಿ. congress ಪಕ್ಷ ಆಗಲ್ಲ. ನಾವು ಹಿಂಸೆ ಮಾಡಬಾರ್ದು, ನಮ್ಮದೇ ಸಾಮರಸ್ಯ ಬೇಕು, ನಾವೆಲ್ಲರೂ ಎಲ್ಲ ಮನುಷ್ಯರು ಭಾವೈಕ್ಯತವಾಗಿ ಬದುಕಬೇಕು, ಸೌಹಾರ್ದತೆ ಉಳಿಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಯಾವ ಗಲಾಟೆ ಮಾಡಬೇಕು ಅಂತ ನಾವು ಯಾವತ್ತೂ ಹೇಳುದು.
ರವಿಕುಮಾರ್ ಮಂಗಳೂರಲ್ಲಿ ಹೇಳಿದ್ರು, congress ನ ಮುಖಂಡರ ಕೆಲವು ಮನೆಗಳಿಂದಲೇ ನಮಗೆ RSSಗೆ ಫಂಡಿಂಗ್ ಆಗ್ತಾ ಉಂಟು.
ನೋಡಿ, ಈಗ ಎಲ್ಲ ಒಂದು ವ್ಯವಸ್ಥೆಯಲ್ಲಿ ಯಾರೋ ಒಂದಿಬ್ಬರು ಇರ್ಬೋದು, ಹಾಗೆಂತೇಳಿ ಎಲ್ಲರನ್ನ ಹಾಗೆ ಅದೇ ದೃಷ್ಟಿಯಲ್ಲಿ ಇರ್ಬೋದು. ಒಬ್ಬ ಸಾಮಾನ್ಯ ದುರ್ಬಲ ಕುಟುಂಬದ ಬಂದಂತ ರವಿಕುಮಾರ್ ಅವನಿಗೆ ಬಹುಶಃ ಇವರ ಇನ್ನೂ ಪರಿಚಯ ಆಗ್ಬೇಕಾದ್ರೆ ಇನ್ನು ಸ್ವಲ್ಪ ಕೆಲವು ವರ್ಷ ಹೋಗ್ಬೇಕಾಗ್ತದೆ. ಅವನು ತಿಳುವಳಿಕೆ ಕೊರತೆ ಇದೆ, ಅವನು ತಿಳುವಳಿಕೆ ಕೊರತೆ ಇರ್ತಕ್ಕಂಥದ್ದನ್ನು ಮಾತಾಡ್ತಾ ಇದ್ದಾನೆ. ಬಹುಶಃ ಅವನು ಯಾವ ಮೂಲದಿಂದ ಬಂದಿದ್ದಾನೆ, ಅವನ ಮೂಲಕ್ಕೆ ಏನು ತೊಂದರೆ ಆಗ್ತಾ ಇತ್ತು ಅಂತ ನೆನಪಾಡ್ಲಿ. ಹಿಂದೆ ಅವನ ಹಿರಿಯರು ಅವರಿಗೆ ಎಷ್ಟು ಕಷ್ಟಪಟ್ಟಿದ್ರು, ಅವನ ಪೂರ್ವಜರು ಎಷ್ಟು ಕಷ್ಟಪಟ್ಟಿದ್ರು ನಾವು ತಿಳ್ಕೊಳ್ಳಿ. ಇವತ್ತು ಯಾರೋ ಒಬ್ಬರ ಹೇಳಿಕೆಯನ್ನ ಉಲ್ಲೇಖ ಮಾಡ್ತಕ್ಕ ಮಾತಾಡ್ತಾರೆ. ಬಹುಶಃ ಇದೆಲ್ಲ ನಡೆಯುತ್ತದೆ. ನನ್ನನ್ನು ಈಗ ನಾನು ಒಂದು ಉದಾಹರಣೆ ಹೇಳ್ತೀನಿ. ಬಹುಶಃ ಇದು ರಾಜ ಓಟಿಗಾಗಿ ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಟಿಪ್ಪು ಸುಲ್ತಾನ್ ಜಯಂತಿ ಬಂತು. ಆ ದಿವಸ ಯಾರೋ ಒಬ್ಬ ಸಾಯ್ಬೇಕು ನಮ್ಮ ಬಂಟ್ವಾಳದಲ್ಲಿ, ಯಾರೋ ಒಬ್ಬ ಸಾಯ್ಬೇಕು. ಇದು ನಾನು ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ, ಯಾರೋ ಒಬ್ಬ ಸಾಯ್ಬೇಕು. ದಾರಿ ಹೋಗ್ರನ್ನು ಸಾಯಿಸ್ತಾರೆ. ನೀವು ಅರ್ಥ ಮಾಡ್ಬೇಕಿದ್ದ, ದಾರಿ ಹೋಗ್ರನ್ನು ಸಾಯಿಸ್ತಾರೆ. ಸತ್ತ ಮೇಲೆ ನಮ್ಮ ಮೇಲೆ ಹೇಳ್ತಕ್ಕಂಥ ಮಾತು ಹೇಳ್ತಾರೆ. ತನಿಖೆ ಗೊತ್ತಾಯ್ತು, ಅವ್ರು RSS ನವರು, ಅವರೆಲ್ಲ ಅರೆಸ್ಟ್ ಆದ್ರು ಮಾಡಿದವರು. ಒಬ್ಬ ಹಿಂದೂ ಹರೀಶ್ ಪೂಜಾರಿ ಅಂತ ಹೇಳುವಂತ ಸಾಯಿಸ್ತಾರೆ. ಯಾಕೆ ಸಾಯಿಸ್ತಾರೆ? ದೊಡ್ಡ ಜನಸಂಖ್ಯೆ ಉಳ್ಳಂತ ಒಬ್ಬ ಸಮಾಜದಿಂದ ಒಬ್ಬ ಹತ್ಯೆ ಮಾಡೋದ್ರ ಮೂಲಕ ಇದು ಪ್ರಚಾರ ಮಾಡಿ ಓಟ್ ಗಳಿಸಬಹುದು ಅಂತ ಹೇಳಿ ಸಿಕ್ಕಾಕೊಂಡ್ರು. ಇದನ್ನು ಕೂಡ ಆಗ್ತದೆ. ಇದು ಓಟ್ಗಾಗಿ. ನನ್ನನ್ನು ಒಂದ್ಸರಿ ಹೇಳ್ತೀನಿ, ಓಟಿಗೆ ಇವರೆಲ್ಲವೂ ಕೂಡ ಓಟಿಗಾಗಿ. ಅವರು ನಮ್ಮ ಯಾರೋ ಹೇಳ್ತಾರೆ, ಆ ತಾಕತ್ತಿದ್ರೆ ಅದು ಮಾಡಿ ಇದು ಮಾಡಿ. ಚುನಾವಣೆಯಲ್ಲಿ ಕೂಡ ಹೇಳಿದ್ರು, ತಾಕತ್ತಿದ್ರೆ ಮಾಡಿ. ನಾನು ಒಂದ್ಸರಿ ನನಗೆ ಗೃಹ ಸಚಿವರು ಮಾಡ್ತೀನಿ, ನಾವು ದೊಡ್ಡ ಜನ ಅಲ್ಲ ಮಾಡ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿ ನನಗೆ ನೇರವಾಗಿ ಹೇಳಿದ್ರು, ಫೋನ್ ಮೂಲಕ ಮಾತಾಡಿದ್ರು, ಕರೆಸಿ ಮಾತಾಡಿದ್ರು. ಅದರ ವಿರುದ್ಧ ಇದೇ ನಮ್ಮ ಅಶೋಕ ಅವನು ಕೊಡಬಾರದು ಹಾಗೆ ಅಂತ ಹೇಳಿ ಪ್ರತಿಭಟನೆ ಮಾಡಿದ್ರು, ಬೈಕ್ ರ್ಯಾಲಿ ಮಾಡಿದ್ರು. ಇವರು ಮಾಡಿದ್ರು bjp. ಇವರು ಏನಂತಂದ್ರೆ, ಇವರಿಗೆ ಯಾರು ಹೇಗೆ ಮಾಡ್ಬೇಕು ಏನ್ ಮಾಡ್ಬೇಕು ಅದು ಮುಖ್ಯಮಂತ್ರಿಯ ಒಂದು ಅಧಿಕಾರ ಅಲ್ವಾ? ಇವರು ಯಾರು ಮಾತಾಡುವುದು ವಿಚಾರ ಇವರು ಅದು ಆಗ್ಲಿಲ್ಲ ಮತ್ತೆ ಬಿಡಿ, ಇದು ವಿಚಾರ. ಅವ್ರಿಗೆ ಏನಂತಂದ್ರೆ ಅವ್ರಿಗೆ ಏನು ತೊಂದರೆ ಆಗುತ್ತೆ ಅಂತ ಹೇಳುವಾಗ ಅವ್ರು ಎಚ್ಚರಿಕೆ ಕೊಡ್ತಾರೆ. ರಾಜಕೀಯ ಓಟು ಏನು ಎಲ್ಲಿ ಸಿಗುತ್ತೆ ಅಂತ ಹೇಳಿದಕ್ಕೆ ಅದಕ್ಕೆ ಕೈ ಹಾಕ್ತಾರೆ. ಬಿಟ್ರೆ ಧರ್ಮ, ದೇವರು, ದೇಶ ಪ್ರೇಮ ಅವ್ರು ಯಾವತ್ತಿಲ್ಲ, ಕಿಂಚಿತ್ತಿಲ್ಲ ಅವರು. ಧರ್ಮ, ದೇವರು, ದೇಶ ಪ್ರೇಮ ಕೊಂಚಿತ್ತಿಲ್ಲ ಅವರು. ಅವರು ಅವರ ಜನರನ್ನ ಸಾಯಿಸ್ತಾರೆ ಬೇಕಾದ್ರೆ ಅಂತ ಜನ ಅವರು. ಹರೀಶ್ ಪೂಜಾರಿ ಸಾಯಿಸಿದ್ಯಾಕೆ?
ನವೆಂಬರ್ ಅಲ್ಲಿ.